ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ನಾನಿವತ್ತು ನೀವು ಹಳೆ ವಿಡಿಯೋ ನೋಡಿದರೆ ಅದರಲ್ಲಿ ಬತ್ತೇರಿನ ಅರ್ಧ ಹತ್ತಿದ್ವಿ, ಅಂದರೆ ಕೋಟೆ ಒಳಗಿಂದ ಬತ್ತೇರಿನ ಹತ್ತಿದ್ವಿ, ಅಷ್ಟನ್ನು ಮಾತ್ರ ನೋಡಿದರೆ. ಇವತ್ತು ಇಷ್ಟು ಜನ ಹಿಂದೆಯಿಂದ ಬತ್ತೇರಿನ ಹತ್ತಕ್ಕೆ ಹೊರಟಿದ್ದೀವಿ. ಅದರ ಇತಿಹಾಸ ಏನು, ಮುಂದೆ ಯಾವುದೇ ಥರ ಜಾಗ ಇದೆ ಎಲ್ಲನೂ ಎಕ್ಸ್ಪ್ಲೋರ್ ಮಾಡ್ತೀನಿ ನಿಮಗೆ. ಇವತ್ತು ನಮ್ಮ ಜೊತೆ ನೀವು ಹಳೆ ವಿಡಿಯೋದಲ್ಲಿ ನೋಡ್ದಂಗೆ ಆಕಾಶ್ ಇದ್ದಾನೆ, ಸಂಚಾರಿ ಇದ್ದಾನೆ, ಮತ್ತು ಹೊಯ್ಸಳ ಬ್ರೋ, ವಿಷ್ಣು ಅಂತ ಹೊಸ ಹುಡುಗ, ಮತ್ತು ದರ್ಶನ್ ಅಂತ ಅವನು ಹೊಸ ಹುಡುಗ.
Hi bye.
ಬರೀ ಹೋಗ್ತಾ ಹೋಗ್ತಾ ಪ್ಲೇಸ್ ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಬೆಳಗ್ಗೆ ಬೆಳಗ್ಗೆನೆ ಸ್ಪೈಡರ್ ಸಿಕ್ಬಿಡೈತೆ, ಇಬ್ಬರು ಎತ್ಕೊಂಡು ಫೋಟೋ ತೆಗ್ದಿದ್ದೇ ತೆಗ್ದಿದ್ದು.
Hi friend, ನಾನು ಬರ್ತೀನಿ.
ಎಲ್ಲರೂ ಆಗಲೇ ಮುಂದೆ ಹೋಗಾಯ್ತು ಸ್ನೇಹಿತರೆ. ಇವಾಗ ನಾನು ಸಂಚಾರಿ ಇಬ್ಬರು ಹೋಗ್ತಿದ್ದೀವಿ.
ಬನ್ನಿ ಬನ್ನಿ. ಪೊದೆ ಒಳಗೆ ನಮ್ಮ ಸೊ ಇಲ್ಲೆಲ್ಲ ಆಗಿನ ಕಾಲದಲ್ಲಿ ಮನೆಗಿನೇ ಕಟ್ಕೊಂಡಿದ್ರು, ಈಗಿನ ಕಾಲದಲ್ಲಿ ಎಣ್ಣೆ ಹೊಡೆಯೋದು,
ಮನೆ ಅಲ್ಲ, ಆಗಿನ
ಎಣ್ಣೆ ಹೊಡೆಯೋಕೆ ಮನೆ ಆಗತ್ತಿದೆ.
ಆಗಿನ ಕಾಲದಲ್ಲಿ ಸೈನಿಕರು ಇಲ್ಲಿರಕ್ಕಂತ ಮಾಡ್ಕೊಂಡಿದ್ದಿದ್ದ ಜಾಗ.
ಹ್ಞೂ, ಅದ ಮನೆ ತಾನೇ ಒಂದು ಲೆಕ್ಕಾಚಾರಕ್ಕೆ.
ಹಾಂ, ಅಲ್ಲೆಲ್ಲ ಸ್ನೇಹಿತರೆ ಝೂಮ್ ಮಾಡ್ತೀನಿ, ಇಲ್ಲಿರೋದೆಲ್ಲ ದೀಪ ಇಡಕ್ಕೆ ಅವಾಗಿನ ಕಾಲದಲ್ಲಿ ಬೆಳಕಿಗೋಸ್ಕರ ಮಾಡ್ತಿದ್ರು.
ಈಗ
ಆದರೆ ಜೇಡಾದ ಫ್ಯಾಮಿಲಿನೇ ಐತಿ ಇಲ್ಲಿ. ಹಾಯ್,
ಫ್ಯಾಮಿಲಿ ಅಲ್ಲೊಂದು ಫ್ಯಾಮಿಲಿ, ಇಲ್ಲೊಂದು ಫ್ಯಾಮಿಲಿ, ಇಲ್ಲೊಂದು ಫ್ಯಾಮಿಲಿ.
ಹಿಂದೆಯಿಂದ ನಾವು ಸ್ಟಾರ್ಟಿಂಗಲ್ಲಿ ಹತ್ತಿದ್ವಲ್ಲ, ಅಲ್ಲಿಂದ ಹತ್ತಿ ಈಗ ಈ ಕಡೆಯಿಂದ ಇಳಿಬೇಕು ಅಂತ ಅಂದ್ಕೊಂಡಿದ್ದು. ಆದರೆ ಇವತ್ತು ಉಲ್ಟಾ ಹಿಂದೆಯಿಂದ ಹತ್ತಿ ಫ್ರಂಟಿಂದ ಇಳಿಬೇಕು ಅಂತ. ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬತ್ತೇರಿ ಫುಲ್ಫಿಲ್ ಆಗುತ್ತೆ ಇವತ್ತು. ಯಾಕೋ ಸಂಚಾರಿ ಅವರು ತುಂಬ ಹಿಂದೆ ಇದ್ದಾರೆ ಇವತ್ತು.
ಹಾಯ್ ಬಿಲ್ಡಿಂಗು.
ಲೀಡಿಂಗು ನೀವು ತಾಬೇಕು ಅಂತ ಅಲ್ಲಿ ಮೊದಲನೇ ಬಾಗಿಲು ಇದೆಲ್ಲ ಈ ಥರ ಎಲ್ಲ ಇರಲಿಲ್ಲ, ಕಲ್ಲಿದು. ಇದು ಬಾಗಿಲಿದ್ದಿದ್ದು ಅಲ್ಲಿಂದ ಮೇಲಿಂದ ನೋಡ್ ನೋಡ್ತಿರ್ಬೋದಲ್ಲಿ, ಅಲ್ಲಿಂದ ಎಲ್ಲ ಕಲ್ಗಳು ಕಲ್ಲುಗಳಿದೆಲ್ಲ ಉಳ್ಕೊಂಡ್ ಬಂದಿರೋದು. ಸೊ ಇದು ಬಾಗಿಲಿದು ಸುಮಾರು ಒಂದು ಹತ್ತಡಿಯಿಂದ ಹದಿನೈದು ಅಡಿ ಬಾಗ್ಲಂತ ಇದು. ನೋಡಿ ಎಷ್ಟು ಜಾಗ ಇದೆ. ಹತ್ತಡಿ ಇದ್ದಿದ್ದು ಇವತ್ತು ಎರಡು ಅಡಿನೂ ಇಲ್ಲ.
ಜಂಗ್ಲಿ ರಮ್ಮಿ ನೋಡಿದ್ದೀರಾ?
ಸ್ನೇ
ಮತ್ತೆ ಇದು ಟೂರ್ನಮೆಂಟ್ಗಳೆಲ್ಲ ನೋಡಿದ್ದೀರಾ? ಬರ್ರಿ, ಇದೆ ದೇಸಿ ಟೂರ್ನಮೆಂಟ್ ಇನ್ Chitradurga. ಪ್ಲೀಸ್ ಎಲ್ಲ ಶೂಟ್ ಮಾಡಿ. ಇಲ್ಲಿ ನೋಡ್ರಿ, ಇದೆ ಸಿಗರೆಟ್ ಸೇದು, ಎಣ್ಣೆ ಹೊಡೆದು ಗಾಂಜಾ ಸೇದಿ ಏನಾರ ಮಾಡಿ ಇವೆಲ್ಲ ಬೇಕಾ ಹುಡುಗರಿಗೆ?
ವಿಡಿಯೋದಲ್ಲಿ ಯಾರು ಕಾಣ್ತಾ ಇಲ್ಲ. ಬನ್ನಿ,
ತಂದೆನು ಪಿಸು ಮಾತು ಜೇಬಲ್ಲಿ, ಕಂಡೆನು ಹಸಿಮಿಂಚು ಕಣ್ಣಲ್ಲಿ, ಬಂದೆನು ತುಸು ದೂರ ಜೊತೆಯಲ್ಲಿ, ಮರೆತು ಮೈಮನ.
ಇವಾಗ ನಾವೇನು ಬರ್ತಾಯಿದ್ದೀವಿ ಜಾಗ ಇದು, ಫಸ್ಟ್ ಟೈಮ್ ಯಾರಾದರೂ ಬಂದರೆ ನಿಜವಾಗ್ಲೂ ಗೊತ್ತಾಗಲ್ಲ. ಯಾರ್ಯಾರೋ ಒಬ್ಬೊಬ್ಬರೇ ಈ ವಿಡಿಯೋ ನೋಡಿ ನಾನು ಸಾಹಸ ಮಾಡ್ತೀನಿ ಅಂತ ಬಂದರೆ ಪಕ್ಕಾ ಮಿಸ್ ಆಗ್ತೀರಾ. ಯಾಕಂದರೆ ಇದರಲ್ಲಿ ನಾವು ಇಲ್ಲಿಂದ ಸ್ಟಾರ್ಟಿಂಗಿಂದ ಹೋಗಿ ಮೇಲ್ಗಡೆ ಪೀಕ್ವರೆಗೂ ನಾವು ಯಾವುದನ್ನು ವೀಡಿಯೋ ಮಾಡಿರಲ್ಲ, ಕಟ್ಟಾಗಿರುತ್ತೆ ಅದರಲ್ಲಿ. ಸೊ ಈ ದಾರಿ ಏನು ಕಾಣ್ತಿದೆ, ಹಿಂಗೋದ್ರೆ ಕಾಳೆ ಬತ್ತೇರಿ ಅಂತ. ಈಗ ಸಂಚಾರಿ ಜೊತೆ ಮುಂದಿನ ಪಯಣ ಬನ್ನಿ. ಹೆಂಗೈತೆ
ಮುಕ್ಳ ಐತೆ ನಮ್ಮ ವಿಷ್ಣು ಕೇಳಪ್ಪ ಗುರು, ಹೆಂಗೈತ್ ಗುರು?
ಇನ್ನು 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 ಏನೋ ಬೇಕಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ಕರೆಕ್ಟ್ ಕರೆಕ್ಟ್.
ಬೇರೆ ಏನೋ ಬೇಕು.
ಎಲ್ಲದಕ್ಕೂ ಏನು ಬೇಕು? ಸೆಲ್ಫ್ ಕಾನ್ಫಿಡೆನ್ಸ್ ಒಂದಿದ್ರೆ ಸಾಕು.
ಅದೆಲ್ಲದಕ್ಕಿನ್ನ ಮೇಲಾಗಿ ಮೀಟರ್ ಬೇಕು.
ಮೀಟ್ರ್
ಮೀಟರ್ ಬೇಕು, ಮೀಟರ್ ಮೀಟರ್.
ಅವನೇ ಸಿಕ್ಸ್ ಒನ್ ಸಿಕ್ಸ್ ಟೂ ಇದ್ದಾನೆ, ಅವನಕ್ಕಿಂತ ಮೇಲೆ ಐತೆ ನೋಡ್ರಿ ಅದು.
ನೋಡಿದ್ದೆ ನಂಗಂದ್ರೆ ಕೆಳಗಿನ
ಸಂಡೆ ಸಂಡೆ ಬರ್ತಿರ್ರಿ, ಜಾಲಿ ಜಾಲಿ ಫುಲ್
ಹಾಂ,
ಮಾಡ್ತಿರ್ರಿ.
ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ. ಏ ಇಲ್ಲ
ನೀವು ಅದೇನು ನೋಡ್ತಾ ಇದ್ದೀರಾ, ಅಲ್ಲೇನು ಕಾಣ್ತಾ ಇದೆ ಅದು ಚೌಡಮ್ಮನ ಕೆರೆ. ವಿಡಿಯೋದಲ್ಲಿ ಕಾಣ್ತಿಲ್ಲ, ಯಾಕಂದರೆ ಈಗ ಸನ್ರೈಸ್ ಆಗ್ತಿದೆ. Beautiful sunrise.
ಹೋದ್ ಸಂಡೆ ಆ ಬೀಚ್
ಒಳ್ಳೆ ಸನ್ರೈಸ್ ನೋಡಬೇಕು ಅಂದರೆ ದುರ್ಗಕ್ಕೆ ಬನ್ನಿ. ನೀವ್ಯಾಕೆ ಹಂಗೆ ಕೂತಿದ್ದೀರಾ? ನಾವಿವಾಗ ಏಳು ಸುತ್ತಿನ ಕೋಟೆ ಅಂತ ಹೇಳ್ತಿದ್ದೀವಲ್ಲ, ಈಗ ನಾವು ಎರಡನೇ ಸುತ್ತಿನ ಕೋಟೆಯಲ್ಲಿದ್ದೀವಿ. ಇದೇನು ಕಾಣ್ತಿದೆ ಬಾರ್ಡ್ರ್ ಇದು, ಇದು ಈಗ ಈಗ ಎರಡನೇ ಸುತ್ತಿನ ಕೋಟೆ ಇದು. ಇದಾದಮೇಲೆ ಅಲ್ಲಿ ಮೇಲೆ ಕಾಣ್ತಾ ಇದೆ ನೋಡಿ, ಅದು ಮೂರನೇ ಸುತ್ತಿನ ಕೋಟೆ. ಬರ್ರಿ ಮೂರನೇ ಸುತ್ತಿನ ಕೋಟೆ ನೋಡೋಣ. ಇದು ಸಾರಿ ಮೂರನೇ ಸುತ್ತಿನ ಕೋಟೆ, ಮೂರು ಮೂರನೇ ಬಾಗಿಲಿದು. ಇದು ನೋಡಿ ಇದೆಷ್ಟು ದೊಡ್ಡದಿದೆ. ಇದು ಅರ್ಧಕ್ಕರ್ಧ ಒಂದು ಸಿಕ್ಸ್ ಸಿಕ್ಸಿಂದ ಸೆವೆನ್ ಏಯ್ಟ್ ಇದೆ ಇದು. ಸ್ವಲ್ಪ ಅಲ್ಲಿ ಮುಚ್ಕೊಂಡಿದೆ ನೋಡಿ, ಇಲ್ಲೆಲ್ಲ ಕಲ್ಲು ಬಿದ್ದಿರೋದು ಅದೆಲ್ಲ ಮೇಲಿಂದ. ಅಲ್ಲಿ ಕೂಡ ಸಣ್ಣ ಬತ್ತೇರಿ ಇದೆ, ಇಲ್ಲೊಂದು ಬತ್ತೇರಿ ಇದೆ. ನಾವು ಬಂದಿದ್ದು ಅದೇ ಅದೇ ದಾರಿ ಅಲ್ಲಿ ಕಾಣ್ತಾ ಇದೆಯಾ, ಆ ದಾರಿಯಿಂದ ಬಂದಿದ್ದು. ನಾವೇನು ಕೋಟೆ ಹತ್ತಿದ ಮೇಲೆ ಇಲ್ಲಿ ಗೋಪಾಲ ಸ್ವಾಮಿ ಹೊಂಡ, ಗೋಪಾಲ ಸ್ವಾಮಿ ದೇವಸ್ಥಾನ ಏನು ನೋಡ್ತೀವಿ, ಅದೇ ಗೋಪಾಲ ಸ್ವಾಮಿ ದೇವಸ್ಥಾನ ನೋಡಿ. ಈಗ ಈಗ ಇಲ್ಲಿ ಏನು ಕಾಣ್ತಾ ಇದೆ, ಇದು ಆಗಿನ ಕಾಲದ ಇಲ್ಲೆಲ್ಲ ಏನು ಬಿದ್ದಿರೋ ಗೋಡೆಗಳು ಮತ್ತು ಇಲ್ಲೊಂದು ಮಂಟಪ ಥರ ಕಾಣ್ತಾ ಇದೆ, ಇದೆಲ್ಲ ಅರಮನೆಗೆ ಸೇರಿದ್ದು. ಬ್ರೋ ಬನ್ನಿ ಅರಮನೆ ನೋಡಿ, ಇಲ್ಲಿ ಕಾಣ್ತಾ ಇತ್ತಲ್ಲ ಅದೇ ಇದು ಅರಮನೇಲಿ ಸಣ್ಣದೊಂದು ಭಾಗ ಉಳ್ಕೊಂಡಿರೋದು, ಮತ್ತು ದೇವಸ್ಥಾನ ಎಲ್ಲ ಅದರಲ್ಲೇ ಇರೋದು. ಸುಮಾರು ಸುಮಾರು ಎಷ್ಟೋ ವರ್ಷ, ಅದು ವರ್ಷಕ್ಕೆ ಲೆಕ್ಕನೇ ಇಲ್ಲ, ಆವಾಗ ಕಟ್ಟಿರೋದೆಲ್ಲ ಇನ್ನೂ ಗೋಡೆ ನಿಂತಿದೆ, ಇನ್ನೂ ಗೋಡೆ.
ಇಷ್ಟು ವರ್ಷ ಅಲ್ಲಿ ಇನ್ನೂ ನಿಂತಿದೆಯಲ್ಲ ಗೋಡೆ.
ಅದು ಆಗಿನ ಕಾಲದ ಮಣ್ಣಿನ ಗೋಡೆಗಳವು. ಇದೇನು ಕಾಣ್ತಾ ಇದೆ, ಇಲ್ಲಿ ದೇವಸ್ಥಾನ ಇದೆ, ಇಲ್ಲೊಂದು ಗುಡಿ ಇದೆ, ಮತ್ತು ಅಲ್ಲಿ ನಿಮಗೆ ಅಲ್ಲಿ ಕಾಣ್ತಾ ಇದೆಯಾ, ಝೂಮ್ ಹಾಕ್ತೀನಿ,
ಶಿವನ್ ದೇವಸ್ಥಾನ ಅಂದ್ರೆ ಇವರು.
ಇಲ್ಲಿ ಕಾಣ್ತಾ ಇದೆ ನೋಡಿ, ಇದು ಶಿವಪ್ಪನ ದೇವಸ್ಥಾನ ಇದು.
ಎಕ್ಸಾಕ್ಟ್.
ನಾವು ಅವಾಗ ನಾನೊಂದು ಸುಮಾರು ಒಂದು ಹತ್ತನೇ ಕ್ಲಾಸು ಲೆವೆಂತ್ ಇದ್ದೆ ಅನಿಸುತ್ತೆ, ಅವಾಗ ಟ್ರೆಕ್ಕಿಂಗ್ ಎಲ್ಲ ಮಾಡ್ತಿದ್ದಿದ್ದು. ಅದಾದಮೇಲೆ ತರುಣ್ ಜೊತೆ ಬಂದಿದ್ದೊಂದು ಸಲ, ಅದು ಬಿಟ್ಟರೆ ನಾವು ಇವತ್ತು ಹೋಗ್ತಾ ಇರೋದು.
ಜೈ ಆಂಜನೇಯ.
ಇಲ್ಲಿ ಸಂಚಾರಿ ನವೀನ್ ಮತ್ತು JHONY IN KANNADA ಇಬ್ಬರು
ಮಂಗಗಳು ಹತ್ತದಂಗೆ.
ನಮಸ್ಕಾರ ನಮಸ್ಕಾರ.
ಸಮ್ಮುಖವಾಗಿ ನಮ್ಮ ಬತೇರಿಯನ್ನು ಎಕ್ಸ್ಪ್ಲೋರ್ ಮಾಡಲು ಬಂದಿದ್ದಾರೆ.
ಹತ್ತುತ್ತಾ ಇದೀವಿ ಈಗ, ಮೂರನೇ ಸುತ್ತಿನ ಕೋಟೆಯಲ್ಲಿದ್ದೀವಿ.
ಹತ್ತಿ
ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಅಡ್ವೆಂಚರಸ್ ಇದೆ, ಮತ್ತು ಅಲ್ಲಿಂದ ಹೋಗ್ತೀವಿ.
ಬ್ರೋ, ಚೂರು ಕಾಲ್ ತೆಗೀರಿ ಬ್ರೋ.
ವಿಡಿಯೋ ಜೊತೆ ನಮ್ಮ ಜೊತೆ ಕರ್ಕೊಂಡು ಹೋಗ್ತೀವಿ, ಬನ್ನಿ. ಇಲ್ಲಿಂದ ಒಂದು ದಾರಿ ಇದೆ, ಈ ದಾರಿ ಬೇಡ, ನಾವು ಈ ದಾರಿನ ಎಕ್ಸ್ಪ್ಲೋರ್ ಮಾಡೋಣ. ಯಾಕಂದರೆ ಈ ದಾರಿ ನಾವು ಯಾವತ್ತೂ ಹತ್ತಿಲ್ಲ. ಇಲ್ಲಿ ವಿಷ್ಣುವನಾಗಲೇ ಬಿಟ್ಕೊಂಡಿದ್ದಾನೆ
ಲೇ ಎಂಕ ಎಂಕ ಎಂಕ.
ಸ್ವಲ್ಪ.
ಏ ಮೂದೇವಿ, ಎದುರುಗಡೆ ಕಾಣಿಸ್.
ಏ ತಡೀಲಿ ಒಂದು ನಿಮಿಷ.
ಹತ್ರ ನೀನ್ ಲವ್ ಸ್ಟೋರಿ ಬೇರೆ ಹೇಳಿ ಹೇಳು.
ಈಗ ಇವರು ಇಲ್ಲಿಂದ ಹತ್ಕೊಂಡು ಮೇಲ್ ಬರ್ತಾರೆ, ಇಲ್ಲಿ ನಾವ್ ಇಲ್ಲಿಂದ ಹಿಂಗೆ ಹತ್ತೋದು.
ಹ್ಮ್ ನಾವೆಂತ ಸೋಂಬೇರಿ ಅಂದ್ರೆ
ಯಾವ ನಡ್ಕೊಂಡು ಹೋಗ್ತಾನೆ ಹಿಂಗೆ ಹತ್ತಾನ.
ಕುತ್ಕೊಂಡ್ರೆ ಈಸಿ ಬರ್ಬೋದು.
ಕುತ್ಕೊಂಡ್ರೆ ಈಸಿ ಆಗುತ್ತೆ.
ಕುತ್ಕೋಬೇಕು ಕುತ್ಕೋಬೇಕು. ಹಾಂ ಸೂಪರ್ ಸೂಪರ್, ಬನ್ನಿ ಬನ್ನಿ ಬನ್ನಿ. ಹಾಂ ಸೂಪರ್ ಬ್ರೋ, ಎಕ್ಸ್ಪೀರಿಯನ್ಸ್ ಹೇಗಿದೆ? ಅಥವಾ ಕಾಲು ಕಿತ್ಕೊಂಡ್ಬಿಟ್ಟಿದ್ದೀರಾ ನೀವು?
ಕಿತ್ಕೊಂಡಿಲ್ಲ, ಕಿತ್ತೋಗಿದೆ.
ಇವಾಗಾದ್ರೂ ಬೇಕು ಬ್ರೋ, ಸಣ್ಣನಿದ್ದಾಗ ಫಿಫ್ತ್ ಸಿಕ್ಸ್ತ್ ಅಲ್ಲಿ ಸ್ಕೂಲ್ ತಪ್ಪಿಸ್ಕೋಬೇಕಲ್ಲ, ಹಂಗೆ ಕಾಂಪೌಂಡ್ ಗೋಡೆ ಮೇಲೆ ಓಡ್ತಿದ್ದೆ. ಇರೋದೇ ಇಷ್ಟಿತ್ತು ಗೋಡೆ, ಹತ್ತೋದು ಓಡೋದು.
ಆಕಾಶ್ ಏನಿದೆ ಇವತ್ತು? ಜೋಶ್ ಇಲ್ಲ, ಏನಿಲ್ಲ, ಮಾತಾಡ್ತಿಲ್ಲ.
ಮೀಟ್ರ್ ಇಲ್ಲ.
ವಾ ಸೂಪರ್.
ನೋಡಿಲ್ಲ ಹೆಂಗೆ.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲೇನ್ ಕಾಣ್ತಾ ಇದೆ ಪಿಯಾ.
ಅಲ್ಲ, ಆಲ್ರೆಡಿ ಹೋಗಿ.
ಈ ಪಿಯಾಗಳೆಲ್ಲ ಈ ಕರಡಿ ಚಿರತೆಗಳಿಂದು. ಇಲ್ಲಿ ಯಾವ ಹಸುನೂ ಬರಲ್ಲ, ದನನೂ ಬರಲ್ಲ, ಏನೂ ಬರಲ್ಲ ಇಲ್ಲಿ.
This is the house of ಮನೆ ಆಫ್ ಕಳ್ಳಿ ಚಿರತೆ.
ಹಾ, ಅದು ಇದು ಟಾಯ್ಲೆಟ್ ರೂಮ್, ಅದು
ಕರಡಿ ಚಿರತೆ ಎಲ್ಲ ಇಲ್ಲೇ,
ಅದಿನ್ನು
ಬಾತ್ರೂಮ್.
ಏನಿಲ್ಲ. ಏನ್ ಟಾಯ್ಲೆಟ್
ರೆಡ್ ಟಾಯ್ಲೆಟ್ಗೆ
ಓಕೆನಾ? ಅದೇನಾ ಅವ್ರದೇನಾ? ಓ ಸರಿ ಸರಿ ಓಕೆ ಬ್ರೋ. ಏನೋ ಎರಡು ಬಿಟ್ಟಿಯಾರಂತೆ ಮರಿಗಳನ್ನ. ಮರಿ ಬ್ರೋ ಎರಡು ಚಿರತೆ ಮರಿ ಬಿಟ್ಟಿಯಾರಂತೆ ನೋಡಿ. ಈಗ ನಾವು ಅಲ್ಲಿ ನಿಮ್ಮ ಜೊತೆ ನಾನು ಅಲ್ಲಿ ಸಿಕ್ಕಿದ್ದೆ. ಅಲ್ಲಿ ನೋಡಿ, ಅಲ್ಲಿ ಅಲ್ಲೇ ತಾನೇ ನಾವು ಇಳಿದಿದ್ದು. ಸುಮಾರು ಒಂದು ವರ್ಷ ಅನ್ನೋದಕ್ಕಿಂತ ಒಂದು ವರ್ಷದ ಮೇಲೆ ಆಯಿತು. ಕರಡಿ ಆಯಿತಾ? ಆಗಿನ ಕಾಲದಲ್ಲಿ ನೋಡಿ ಪೀಸ್ಫುಲ್, ನೆಟ್ವರ್ಕ್ ಇಲ್ಲ, ಏನೂ ಇಲ್ಲ, ಅಷ್ಟು ಪೀಸ್ ಆಗಿರೋರು. ಏನು ಬ್ರೋ ಹೆಂಗಿತ್ತು ಅವಾಗ? ಇಲ್ಲಿ ನಿಮಗೆ ಏನಾದರೂ ಒಂದು ವೆದ ಇದು ನೇಚರ್ ಸೌಂಡ್ ಬಿಟ್ಟು ಬೇರೆ ಏನಾದರೂ ಎಕ್ಸ್ಟ್ರಾಡಿನರಿ ಸೌಂಡ್ಸ್? ಇವನೇ ಇವನೇ ಅವಾಗ್ಲಿಂದ ಬೈತಿರೋದು. ಅಜ್ಜಿರು ಯಾರು ವೀಡಿಯೋ ನೋಡಕ್ ಹೋಗ್ಬೇಡ್ರಿ, ಆಮೇಲೆ ಸ್ಕಿಪ್ ಮಾಡಿಬಿಡ್ತೀರಾ. ಇಲ್ಲೆಲ್ಲ ಬರ್ತಾನೆ ಇರ್ತಾರೆ ನೋಡಿ. ಈ ಥರ ಬಂದು ಜ್ಯೂಸ್ ಕುಡಿದು ನೇಚರ್ನ ಹಾಳು ಮಾಡಿದ್ರೆ. ಇದೆಲ್ಲ ಇದೆಲ್ಲ ಸುಮಾರು ಒಂದು ಒಂದು ವೀಕಿಂದ ಇದು. ಇದು ಇವತ್ತಿಂದು ಇವತ್ತಿಂದು ನಿನ್ನೆ ಮೊನ್ನೆದಲ್ಲ ಇದು.
ಅಲ್ಲಿ ನೋಡಲ್ಲಿ ನೋಡ್ರಿ ಇಲ್ಲ ಎಷ್ಟೈತೆ.
ಮೋಸ್ಟ್ಲಿ ಕರಡಿ ಚಿರತೆಗೆ ಇದು ಬಾತ್ರೂಮ್ ಅನ್ಸುತ್ತೆ. ಹಾಂ ಹಿಂಗೆ ನನಗನ್ನಿಸ್ದಂಗೆ ಇದು ದೇವಸ್ಥಾನ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನನಗೆ ಗೊತ್ತಿರೋರು ಹೇಳಿದ್ದು ಇಲ್ಲಿ ಸೈನಿಕರು ರೂಮ್ ಅಂತಾರಲ್ಲ, ಈಗ ವಿಶ್ರಾಂತಿ ಕೇಂದ್ರ ಆ ಥರ.
ಇಲ್ಲಿ ಕಳ್ಳಿ ಗುಂಡಿ ತೊಡಕ್ ನೋಡಲ್ಲ ಇಲ್ಲಿ.
ವಿಶ್ ಹಾಂ ಗುಂಡಿ ತೋಡೈತೆ. ಇಲ್ಲಿ ಕರಡಿ ಇದಾವೆ, ಇಲ್ಲೇ ಇಲ್ಲೇ ಇರ್ತಾವ ಅನ್ಕೊಳ್ಳಿ ಆರಾಮಾಗಿ ಇವು. ಬನ್ನಿ ಮುಂದೆ ಹೋಗೋಣ, ಬೇರೆ ಪ್ಲೇಸಸ್ ನೋಡೋಣ.
ಏನಾರು ಬರಿಬೇಕಾಯ್ತು ನಮ್ಗೆ.
ಮತ್ತೆ ಸ್ಟಾರ್ಟ್. ನಾವು ಬಂದಿದ್ದ ದಾರಿ ಇದೆ ನೋಡಿ, ಈಗ ಕಾಣ್ತಿದ್ಯಾ ಅಲ್ಲಿ? ಅದು ಅಲ್ಲಿಂದ ಅಲ್ಲೊಂದು ರೂಮ್ ನೋಡಿದ್ರಿ, ಅಂದರೆ ವಿಶ್ರಾಂತಿ ಕೇಂದ್ರ. ಅಲ್ಲಿಂದ ಮೇಲೆ ಬಂದರೆ ಇದೆ ಇದು. ಈಗ ನಾವಿರೋದು ಸ್ನೇಹಿತರೆ ಮೇಲ್ದುರ್ಗ
ಕಳ್ಳಿದು ವಾಚ್ ವಾಚಿಂಗ್ ಪ್ಲೇಸ್.
ವಾಚ್ ಏ ಕರಡಿದಲ್ಲ, ಇದು ಮೇಲ್ದುರ್ಗ ಅಂತ ಏನಂತಾರೆ, ಐದನೇ ಸುತ್ತಿನ ಕೋಟೆ ಇದು ಮೇಲ್ದುರ್ಗ, ಐದನೇ ಸುತ್ತಿನ ಕೋಟೆ. ಈಗ ನೆಕ್ಸ್ಟು ಸಿಕ್ಸಿಗೆ ಹೋಗ್ತೀವಿ, ಆಮೇಲೆ ಸೆವೆನ್. ಬನ್ನಿ ಬ್ರೋ, ಇನ್ನು ಮೇಲೆ ತುಂಬ ಚೆನ್ನಾಗಿ ಬರುತ್ತೆ,
ನಾಗರಾವು.
ಮೇಲೆ ತುಂಬ ಚೆನ್ನಾಗಿ ಬರುತ್ತೆ.
ಒಳ್ಳೆ ಲೈಟ್ ಐತೆ.
ಸ್ವೆಟ್ ಆಗಿದ್ದೀರ ಫುಲ್.
ನವೀನ್, ನೀನು ಹೇಳೋಕೆ ಏನು ಇಷ್ಟಪಡ್ತೀಯ?
ಹೇಳಪ್ಪ. ಏನಿಲ್ಲ, ಇನ್ನೂ ಹತ್ತನ ಆಮೇಲೆ ಆಮೇಲೆ ಹೇಳ್ತೀನಿ.
ಓಕೆ.